ನೀವು ಈಗಷ್ಟೇ ತಿಳಿಸ್ಕೊಟ್ರಿ, ಮೊದಲನೇ ಹಾಲು ಹಲ್ಲು ಏನಿದ್ದಾಗ ಆಗ ಎಷ್ಟು ಪ್ರಿಕಾಕ್ಷನ್ ತಗೋತೀವೋ ಅಷ್ಟು ಶಾಶ್ವತ ಹಲ್ಲು ಬೀಳುವಾಗ ಅಥವಾ ಬರುವಾಗ ಅದು ಒಳ್ಳೆಯದು ಮಕ್ಕಳಿಗೆ ಅಂತ. ನನ್ನ ಪ್ರಕಾರ ಒಂದು ಪ್ರಶ್ನೆ ಏನಂತಂದರೆ, ಹಾಲು ಹಲ್ಲು ಇದ್ದಾಗ ಏನು ಕ್ಯಾವಿಟೀಸ್ ಇರುತ್ತಲ್ಲ, ಆ ಕ್ಯಾವಿಟೀಸು ಆ ಹಲ್ಲು ರಿಮೂವ್ ಆಗಿ ಮತ್ತೆ ಶಾಶ್ವತ ಹಲ್ಲು ಬಂದಾಗ ಅದಕ್ಕೂ ಕೂಡ ಕ್ಯಾವಿಟೀಸ್ ಬರುವಂಥ ಸಾಧ್ಯತೆ ಏನಾದರೂ ಇದೆಯಾ, ಹೇಗೆ?
ಯೂಶಲಿ ಹಾಲಲ್ಲಿ ಚೆನ್ನಾಗಿ ಹೆಂಗೆ ಗಿಡವಾಗಿ ಮಗ್ಗದು ಮರವಾಗಿ ಬಗ್ಗಲ್ಲ ಅಂತಾರಲ್ಲ, ಸೊ ನಿಮಗೆ ಯಾವುದೇ ಥರ ನಿಮಗೆ ಫಸ್ಟು ನಿಮಗೆ ಪ್ರೈಮರಿ ಟೀತ್ ಕ್ಯಾವಿಟಿ ಏನಂತೀವಿ, ಯೂಶಲಿ ಕ್ಯಾವಿಟಿ ಇದ್ದಾಗ ಹೊಸ ಹಲ್ಲು ಬರ್ಬೇಕಾದ್ರೆ ಯೂಶಲಿ ಎಫೆಕ್ಟ್ ಆಗೋಲ್ಲ.
ಹ್ಮ್ ಹ್ಮ್
ಬಟ್ ಅದಂತ ನೀವು ಪ್ರೈಮರಿ ಟೀತ್ ಅಂದರೆ ಮಿಲ್ಕ್ ಟೀತ್ ಏನಂತೀವಿ, ಆ ಹಲ್ಲಲ್ಲಿ ಚೆನ್ನಾಗಿದ್ದಾಗ ಮಾತ್ರ ನಿಮಗೆ ಬರೋಂಥ ಪರ್ಮನೆಂಟ್ ಹಲ್ಲು ಚೆನ್ನಾಗಿ ನಿಮಗೆ ಬರ್ತದೆ.
ಹ್ಮ್ ಓಕೆ.
ಸೊ ನಿಮಗೆ ಆ ಹಾಲಲ್ಲೇ ಉಳ್ಕಲಾಗಿದ್ರೆ ಬರೋ ಪರ್ಮನೆಂಟಲ್ಲಿ ಉಳ್ಕಲಾಗೋ ಚಾನ್ಸ್ ಜಾಸ್ತಿ ಇರ್ತದೆ. ಹೌದು.
ಜಾಸ್ತಿ ಇರುತ್ತೆ.
So as a safer side ನೀವು ಹಾಲಲ್ಲಿ ಉಳ್ಕಲಿದ್ರೆ ಅದಕ್ಕೆ ಅದೊಂದು ಪಲ್ಪೆಕ್ಟಮಿ ಅಂತ ಒಂದು ಟ್ರೀಟ್ಮೆಂಟ್ ಮಾಡ್ತೀವಿ. ಅಂದರೆ ಮಕ್ಕಳ ರೂಟ್ ಕ್ಯಾನಲ್ ಚಿಕಿತ್ಸೆ ಅಂತೀವಿ.
ಹ್ಮ್ ಹ್ಮ್
ಇಲ್ಲ ಹಲ್ಲು ತೀರಾ ಹೋಗಿದ್ರೆ ಹಲ್ಲು ರಿಮೂವ್ ಮಾಡೋದು. ಸೊ ಈ ಥರ ನಾನಾ ವಿಧವಾದ ಟ್ರೀಟ್ಮೆಂಟ್ ಇದೆ.
ಓಕೆ
ಸೊ ಅದ್ರ ಮಕ್ಳಿಗೆ ಯಾವ ಸಿವಿಯರಿಟಿ ಇದೆ ನೋಡ್ಕೊಂಡು ಅದ್ರ ಮೇಲೆ ನಾವು ಚಿಕಿತ್ಸೆಯನ್ನು ಮಾಡಬೇಕು.
ಓಕೆ. ಇನ್ನು ಹಾಲು ಹಲ್ಲು ರಿಮೂವ್ ಆಗುವಾಗ ಏನು ದವಡೆ ಹಲ್ಲು ಏನಿರುತ್ತೆ, ಅದು ಶಾಶ್ವತ ಹಲ್ಲು ಅಂತ ಕರೀತಾರೆ.
ಹೌದು.
ಆ ದವಡೆ ಹಲ್ಲು ಕೂಡ ರಿಮೂವ್ ಆಗತ್ತಾ ಹೇಗೆ? ಅವುಗಳಲ್ಲೂ ಬದಲಾವಣೆ ಆಗತ್ತಾ? ಬೇರೆ ಹಲ್ಲುಗಳು ಹುಟ್ಕೊಳ್ಳುತ್ತಾ ಹೇಗೆ?
ಈಗ ಇನ್ನೊಂದು ಸಮಸ್ಯೆ ಏನಂದರೆ, ಪರ್ಮನೆಂಟ್ ಹಲ್ಲು ಅನ್ನೋದು ಇಮಿಡಿಯೇಟಾಗಿ ಬರೋಲ್ಲ.
ಹ್ಮ್
ಅದು ನಿಮಗೆ ಸ್ಟಾರ್ಟ್ ಆಗೋದೇ 6ರಿಂದ 7, 8ರಿಂದ 8 ವರ್ಷ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಫಸ್ಟು ಬರೋದು ಇನ್ಸೈಸರ್, ಅಂದರೆ ಫಸ್ಟು ಬರೋದು ಈ ಮುಂದ್ಗಡೆ ಹಲ್ಲು ಬರ್ತೀವಿ. ಈ ಫ್ರಂಟಲ್ಲಿ ಮೊದಲು ಹುಟ್ಟುತ್ತೆ.
ಹ್ಮ್
ಈ ಮೊದಲನೇ ಹಲ್ಲು ಹುಟ್ಟಿದಾಗ ಏನಾಗ್ತದೆ, ನಿಮಗೆ ಫ್ರಂಟಲ್ಲಿ ಮಾತ್ರ ಬರ್ತದೆ. ತಿರ್ಗಾ ನಂತರ ಬರೋದು ದವಡೆಯಲ್ಲು ಅಂತೀವಿ, ಈ ದವಡೆಯಲ್ಲಿ ಬರ್ತದೆ.
ಹ್ಮ್ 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 ಹ್ಮ್
ಸೊ ಈ ದವಡೆಯಲ್ಲಿ ಬಂದಾಗ ಏನಾಗ್ತದೆ, ಎಲ್ಲ ಹಲ್ಲು ಒಟ್ಟಿಗೆ ಬರೋಲ್ಲ.
ಓಕೆ.
ಸೊ ನಿಮಗೆ ಕಂಪ್ಲೀಟ್ ಹಲ್ಲು ಬರಬೇಕು ಅಂದರೆ ಆ ಮಗುಗೆ ಮಿನಿಮಮ್ ಅಂದರು 12ರಿಂದ 15 ವರ್ಷ ಗಂಟ ಟೈಮ್ ಬರ್ತದೆ.
ಹ್ಮ್ ಓಕೆ ಓಕೆ.
ಸೊ ಬಂದಾಗ ಏನಾಗ್ತದೆ, ಭಾಳ ಜನ ಈ ಎಲ್ಲ ಒಟ್ಟಿಗೆ ಬರಲ್ವಲ್ಲ, ಸೊ ನಿಮಗೆ ಪರ್ಮನೆಂಟಲ್ಲಿ ಯಾವುದು ದವಡೆಯಲ್ಲಿ ಯಾವುದು ಪೇರೆಂಟ್ಸ್ಗೆ ಗೊತ್ತಾಗಲ್ಲ.
ಹ್ಮ್ ಗೊತ್ತಾಗಲ್ಲ, ಹೌದು.
ಸೊ ಆ ಬರೋ ಟೈಮಲ್ಲಿ ಏನಾಗ್ತದೆ, ಪರ್ಮನೆಂಟಲ್ಲಿ ಉಳ್ಕಲಾಗಿರುತ್ತೆ.
ಹ್ಮ್
ಉಳ್ಕಲಾದಾಗ ಏನಾಗ್ತದೆ, ಪೇರೆಂಟ್ಸ್ ನೆಗ್ಲೆಕ್ಟ್, ಉಳ್ಕಲ್ ಅಂದರೆ ಸ್ಮಾಲ್ ಈ ಥರ ಒಂದು ಕ್ಯಾವಿಟಿ ಆಗ್ತದೆ, ಇದನ್ನು ನಾವು ಉಳ್ಕಲ್ಲು ಅಂತೀವಿ.
ಹ್ಮ್ ಹ್ಮ್
ಈ ಥರ ಯಾವಾಗ ನಿಮಗೆ ಕ್ಯಾವಿಟಿ ಕಾಣುತ್ತಲ್ಲ, ಸೊ ಈಗ ಈ ಕ್ಯಾವಿಟಿ ಇದ್ದಾಗ ನಿಮಗೆ ಅದು ಇಮಿಡಿಯೇಟ್ ಆವಾಗ ನೀವು ಎಚ್ಚೆತ್ಕೊಬೇಕು, ನೀವು ದಂತವೈದ್ಯರು ಭೇಟಿ ಮಾಡಲೇಬೇಕು ಅನ್ನೋದು ಖಂಡಿತ ಅದು.
ಹ್ಮ್ ಓಕೆ.
ಈ ಥರ ನೀವು ನೆಗ್ಲೆಕ್ಟ್ ಮಾಡಿದ್ರೆ ಅದ್ರ ಫರ್ದರ್ ಪ್ರೊಸೀಡ್ ಆಗಿ ರೂಟ್ ಕ್ಯಾನಲ್ ಚಿಕಿತ್ಸೆ ಅಂತೀವಿ.
ಹ್ಮ್ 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 ಓಕೆ.
ರೂಟಲ್ಲಿಗೆ ಹೋಗ್ತದೆ, ರೂಟಲ್ಲಿ ಇನ್ಫೆಕ್ಷನ್ ಆಗ್ತದೆ, ತಿರ್ಗಾ ಕ್ಯಾಪ್ ಹಾಕಬೇಕು. ನೆಕ್ಸ್ಟ್ ಅದು ತಿರ್ಗಾ ಆಮೇಲೆ ಅಲ್ಲಿ ಉಳುಕಲಾಗುತ್ತೆ.
ಹ್ಮ್
ಅದೇ ಥರ ಬಿಡ್ತು ಅಂದರೆ ಅಲ್ಲನ್ನ ಕಳ್ಕೊಬೇಕಾಗ್ತದೆ. ಯಾಕಂದರೆ ನಾವು ದಿನನಿತ್ಯಚರಿಗೆ ದಿನ ಹೊತ್ತು ಊಟ ಮಾಡೋಕ್ಕೆ ಹಲ್ಲು ಬೇಕೇ ಬೇಕು.
ಓಕೆ ಓಕೆ. ಹ್ಮ್ ಹೌದು ಹೌದು, ಬೇಕೇ ಬೇಕು.
ಸೊ ದಂತ ಅದಕ್ಕೋಸ್ಕರ ಸೊ ಇದನ್ನು ಆ್ಯಸ್ ಎ ಪ್ರಿವೆನ್ಷನ್ ಆಗಿ ನಾವು ಫಿಲ್ಲಿಂಗ್ ಮಾಡಿ, ಸ್ಮಾಲ್ ಕ್ಯಾವಿಟಿ ಇದ್ದರೆ ಜಸ್ಟ್ ಫಿಲ್ಲಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಇದರಿಂದ ಕ್ಯಾವಿಟಿ ಅವಾಯ್ಡ್ ಮಾಡ್ಬೋದು.
ಹೌದು, ಅವಾಯ್ಡ್ ಮಾಡ್ಬೋದು. ಓಕೆ.
ಅದೊಂದು. ಇನ್ನೊಂದು ಬರ್ತದೆ ಮಕ್ಕಳಿಗೆ ಪ್ರಿಕಾಷನರಿ ಮೆಷರ್ ಅಂದರೆ ಫ್ಲೋರೈಡ್ ಅಪ್ಲಿಕೇಶನ್ ಅಂತೀವಿ.
ಓಕೆ.
ಪ್ರತಿ 6 ತಿಂಗಳಿಗೊಮ್ಮೆ ಫ್ಲೋರೈಡ್ ಅಂದರೆ ಅದೊಂದು ಜೆಲ್ ಫಾರ್ಮೇಟಲ್ಲಿ ಬರ್ತದೆ.
ಹ್ಮ್ ಹ್ಮ್
ಪ್ರತಿ 6 ತಿಂಗಳಿಗೊಮ್ಮೆ ನಿಮಗೆ ಹೆಂಗೀಗ ನಮ್ಮ ಜನರಲ್ ಪೀಡಿಯಾಟ್ರಿಷಿಯನ್ ಡಾಕ್ಟರ್ಸು ವ್ಯಾಕ್ಸಿನ್ ಅಂತ ಕೊಡ್ತಾರೆ, ಅದೇ ರೀತಿ ನಮ್ಮ ದಂತವೈದ್ಯಕೀಯದಲ್ಲಿ ಫ್ಲೋರೈಡ್ ಅಪ್ಲಿಕೇಶನ್ ಅಂತೀವಿ.
ಹ್ಮ್ ಹ್ಮ್ ಓಕೆ.
ಅದನ್ನು ಅಪ್ಲೈ ಮಾಡೋದ್ರಿಂದ ವ್ಯಾಕ್ಸಿನ್ ಹಾಕಿದ ತಕ್ಷಣ ಯಾವುದೇ ಕಾಯಿಲೆ ಬರೋಲ್ಲ ಅಂತ ಇಲ್ಲ.
ಹ್ಮ್ ಹ್ಮ್
ವ್ಯಾಕ್ಸಿನ್ ಮಾಡಿ, ಬಟ್ ಹಂಗಂತ ವ್ಯಾಕ್ಸಿನ್ ಮಾಡಲೇಬೇಕು. ಸೊ ಅದೇ ಥರನೇ ನಮ್ಮ ಡೆಂಟಲ್ ಫ್ಲೋರೈಡ್ ಅಪ್ಲಿಕೇಶನ್ದಲ್ಲ, ಅಂದರೆ ಪ್ರತಿ 6 ತಿಂಗಳಿಗೊಮ್ಮೆ ನಮ್ಮ ದಂತವೈದ್ಯರಲ್ಲಿ ಬಂದು ಅಪ್ಲೈ ಮಾಡಿ, ಪ್ರತಿ 6 ಮಂತ್ಸ್ ಒಂದ್ಸರಿ ಅದೊಂದು ಜೆಲ್ ಥರ ಬರ್ತದೆ, ಮಕ್ಕಳಿಗೆ ಅಪ್ಲೈ ಮಾಡಿದ್ರೆ ಸೊ ಕ್ಯಾವಿಟಿ ಭಾಳಷ್ಟು ಅವಾಯ್ಡ್ ಮಾಡ್ಬೋದು.
ಹೌದು ಹೌದು. ಹ್ಮ್ ಹ್ಮ್ ಓಕೆ. ಹ್ಮ್
ಇದು as a precautionary measure.
avoid ಮಾಡ್ಬೋದು. Okay.
ಹ್ಞೂ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.